ಬರ್ರಿ ಬರ್ರಿ, ಇದ ಮನಿ, ಬರ್ರಿ ಬರ್ರಿ.
ನಮಸ್ಕಾರ.
ಬರ್ರಿ ಬರ್ರಿ. ನೋಟ ಎಣ್ಣೆ ಗಿಡನ ಎದ್ದಾರಪ್ಪ, ಗಂಡಿ ಗಿಡನ ಕುಂದಿರ್ತಾರ ಅಲ್ಲೇ. ಬರ್ರಿ ಕೂತಾರ ಕೂತಾರ ಕೂತಾರ.
ಈ ಕಡೆ ಬರ್ರಿ.
ಹ್ಞೂ, ಕೂತ ಬರ್ರಪ್ಪ ನೀವು. ಯಾರು ಬಂದಾರ, ನೀವು ಕೂತಾರ್ರಿ.
ಏನ್ಪಾ ಶಂಕರಪ್ಪಣ, ಹುಡುಗ ಏನ್ ಕೆಲಸ ಮಾಡ್ತಾನೆ ಏನಿಲ್ಲ?
ಹೇಳ್ರಿ ಪ್ರಕಾಶ್ ಸಾಹೇಬ್ರೆ, ಅದು ಏನದ ಮಾತಾಡ್ರಿ.
ನೋಡ್ ಸಂಗ್ರಹಣ, ಹುಡುಗ ರೈಲ್ವೆದಾಗ ಕೆಲಸ ಮಾಡ್ತಾನ. ತಿಂಗಳಿಗೆ 30,000 ರೂಪಾಯಿ ಸಂಬಳ. ಅಕ್ಕಿಲ್ಲ ತಂಗಿಲ್ಲ, ಒಬ್ಬನ ಮಗ. ಎರಡು RCC ಮನಿ ಐತಿ, 2 ಎಕರೆ ಹೊಲ ಐತಿ. ತಾಯಿ ಇಲ್ಲ, ತಂದು ಒಬ್ಬತ ಇರೋದು. ಕುಡಿಯಲ್ಲ, ತಿನ್ನಲ್ಲ, ಚಟ ಮಾಡಲ್ಲ, ಭಾಳ ಒಳ್ಳೆ ಹುಡುಗ. ನೋಡವ ಹುಡುಗ ಅವ್ನು.
ನೋಡಪ್ಪ, ಹುಡುಗ ಏನು ಕೆಟ್ಟ ಚಟ ಮಾಡಲ್ಲ ಅಂತ, ರೈಲ್ವೆ ಡಿಪಾರ್ಟ್ಮೆಂಟ್ನಾಗ ಕೆಲಸ ಮಾಡ್ತಾನಂತ. ನಾನು ಮೊದ್ಲಿಗೆ ಹುಡುಗನ ಬಗ್ಗೆ ಎಲ್ಲ ಕೇಳೀನಿ, ಚಲೋ ಅದಾನ ನೋಡು.
ಅಲ್ಲಪ್ಪ ಶಂಕರಪ್ಪಣ, ಅವ್ರ ಅಪ್ಪನ ಅಂತಂಬ್ಳ ಯಾರಾರ ಆಸ್ತಿ ಒಳಗ ಯಾರಾರ ಎಂಟ್ರಿ ಅದಾರ ಏನ?
ನೋಡಪ್ಪ, ಮತ್ತೇನು ಅದು ಹೇಳು.
ನಿಮ್ ಬಗ್ಗೆ ಕೇಳಾಕತ್ತಾರಪ್ಪ, ಹೇಳಲ್ಲಿ ಮತ್ತೆ.
ನೋಡಪ್ಪ, ನಾನೀಗ ನಾನು ಒಬ್ಬನ ಮಗ, ಇವನು ನಮಗೆ ಒಬ್ಬನ ಮಗ. ನಮಗೆ ಹೆಂಡ್ತಿಲ್ಲ, ಯಾರಿಲ್ಲ. ಏನ ಆಸ್ತಿ ಏನ ಮಾಡ್ಬೇಕಾದ್ರೆ ನನ್ನ ಮಗನ ಒಬ್ಬನ ಏನ ಅನುಭವಿಸೋದು.
ಯಪ್ಪ.
ಏ ಈ ಮೊದ್ಲು ನನ್ನ ಮಗ ಬರ್ಗೆಟ್ಟದಲ್ಲಿ ಏನು ಕೇಳಲಿ ಮುಂದೆ.
ನಿಮ್ ಸೊಸಿ ಬಗ್ಗೆ ಕೇಳಾಕತ್ತಾರ ನೋಡಪ್ಪ.
ಮತ್ತ ಅದು ಹುಡುಗಿ ಬಗ್ಗೆ ಕೇಳಕತ್ತ, ಕಳ್ಸಪ್ಪ. ನಮ್ಮ ಹುಡುಗಿ ನೋಡ್ಬೇಕನ್ನಕತ್ತಾನ.
ಹುಡುಗಿ ಅಂತ ನೋಡಪ್ಪ, ಕರೆಸ್ರ ನೋಡೋಣ ಎಷ್ಟೊತ್ತಾರ ಕುಂದ್ರದು.
ನೋಡಪ್ಪ, ಹುಡುಗಿ ಅಂತ ಕರ್ಸ್ ಮತ್ತೆ.
ಏ ತಾಯಿ, ಬರ್ರಿವ ನೀರ್ ತಗಂದ.
ಹುಡುಗಿ ಏನು ಮಾಡ್ತಾಳ, ಏನು ಮಾಡ್ತಾಳ, ಓದ್ತಾಳ, ಏನು ಓದ್ಯಾಳ, ಅದನ್ನ ಸ್ವಲ್ಪ ಹೇಳ್ರಪ್ಪ.
ಹೌದಪ್ಪ, ಅಂದಂಗ ಹುಡುಗಿ ಏನು ಓದ್ಯಾಳ ಹೇಳಕತ್ತಾರ ಅವ್ರು.
ಶಂಕರಪ್ಪಣ, ನಮ್ಮ ಹುಡುಗಿ ಒಂದ್ ಮನೆ ಕೆಲಸ ಎಲ್ಲ ಆಲ್ರೌಂಡ್ ಮಾಡ್ತಾಳ. ಡಿಗ್ರಿ ಮಟ್ಟ ಓದ್ಯಾಳಪ್ಪ. ಮತ್ತೆ ಇತ್ತಾಗ ಈಗ ಕಂಪ್ಯೂಟ್ರ್ ಮಾಡಕತ್ತಾಳ. ಮತ್ತೆ ಯಾವ ಜಾಲಿ ಪಾಲಿ ಯಾರಿಲ್ಲ ನಮ್ಮ ಹುಡುಗಿ, ಕಜ್ರಿ ಇದ್ದಂಗೆ ಅದಾಳ. ಒಳ್ಳೆ ಚೆನ್ನಾಗಿ ಅದಾಳಪ್ಪ. ನಾಲ್ಕು ಮಂದಿ ಊರಾಗ ಕೇಳ ಕೇಳ ಅನ್ನೋರ್ನ. ನಾವು ಮಂತ್ಯಂದ ಚೆನ್ನಾಗದವಿ ಒಟ್ಟು.
ಕೇಳಕ್ ಬಂದಾರಪ್ಪ, ಮತ್ತೆ ನಾಲ್ಕು ಮಂದಿ ಕೇಳಲೇಬೇಕಾಕತಿ.
ಅದ ಅಕ್ಕಪಕ್ಕ ಮನೆಯವ್ರನ್ನ ಕೇಳ್ರಿ, ಹುಡುಗಿ ಹೆಂಗೆ ಅದಾಳ ಏನು ಅಂತ.
ರಮ, ಹುಡುಗಿ ಇಡಿಸ್ ಇಡಿಸ್ ಕೇಳಿ.
ಏನ್ ತಮ್ಮ, ಏನ್ ಅವ್ನ್ ತೊದ್ಲ ಬದ್ಲ ಕಾಲ್ ಗಿರಕ್ ಮಾಡ್ದಂಗ ಮಾಡ್ತಾನ ತೊದ್ಲ ಸುಳ್ಳು ಮಗ, ಏನದು ಕೇಳಿ ಅವನ್ನ.
ತಡ್ತಣ್ಣ ಕೇಳಂತಡಿ.
ಏನ ಅಂದಲ್ಲ, ಏನ ಕಾಡ್ ಗಿರಕ್ಕೆ ಅಂತಾನಲ್ಲವ, ಏನಂತ ಕೇಳ ಅಂದ.
ಸುಮಾರು ಸುಮಾರು ತಮ್ಮ, ಸುಮಾರು ಅಲ್ಲಿ ಆಮೇಲೆ ಮಾತಾಡೋದಾಗದೆ.
ಏನ್ ಮಾತಾಡ್ತಾನ? ಏನ್ ಕಾಲ್ಗೆ?
ಅವನ ಅವನು ಅವನು ನೆಂಟ್ರ ಮಾತಾಡ ಅವನು ತೊದ್ಲಡ್ಸಿ ಮಗನ.
ಏ ತಮ್ಮ, ಕರೆಕ್ಟಾಗಿ ಮಾತಾಡಲ್ಲ ನೀನು. ನೀವು ಕ್ಯಾಪ್ ಸುಳ್ಳೆ ಮಕ್ಳನ್ನ ಕರ್ಕೊಂಬೋದು ನೀವು ಏನು ನೀವು ಮಾತಾಡೋದು?
ಕರೆಕ್ಟ್ ಹೇಳ ಮಗ. ಅಲ್ಲೇ ಏನ್ ಹೊಡದಕ್ ಬರ್ತೀರಿ?
ಅಲ್ಲೋ ಅಂದ್ರೆ ಇವ್ರು ಹೊಡೆದಾಡಕ್ ಬಂದಾರ, ಏನ್ ನೋಡಕ್ ಬಂದಾರ? ಹಿಂಗೆಲ್ಲ ಮಾಡಿ ನಾ ಕ್ಯಾನ್ಸಲ್ ಮಾಡ್ತಾನೆ ಮತ್ತೆ ನಾನು
ಏ, ಹಂಗೆ ಯಾಕೆ ಮಾಡ್ತಿ? ಬ್ಯಾಡ ಬಾರ ಮರೆ, ಬಿಡ್ಸಾನ ಇಬ್ಳರ್ ಸೇರ್ಕೊಂಡು.
ಗೊತ್ತಾಕತ್ತಲ್ಲ.
ಬಂದ್ಬಿಡ್ಲಿ.
ಏ ಕುಂದಾಡ್ರ ಕುಂದಾಡ್ರ.
ಏ ನೀವೇನ್ ನೋಡಕ್ ಕರ್ಸಿರಿ, ಹೊಡೆದಕ್ ಕರ್ಸಿರಿ? ಗುಂಡಾತಿರಮ್ಮೆ ಬಂದ್ಬಿಡ್ಲೇ ಇನ್ನೆ ಅವಾಗ.
ಏ ಬಿಡ, ಏನ್ ಹೊಡೆದಾಡ್ತೀರಿ?
ಏ ಮಿಂಡ್ರಿ ಕೊಡ್ ಕೇಳ, ನೀ ಕರೆಕ್ಟಾಗಿ ಮಾತಾಡ್ರಿ ನೀವು.
ಏನ ಏನಂತ?
ಏ, ಇಲ್ಲ ಕೇಳಿಲ್ಲ. ನೀವು ಹೊಡೆದಾಡ್ತೀರ ಅಂದ್ರೆ ನಾ ಹೋಗನ್. ಮತ್ತೆ ಹೊಡೆದಾಡಕ್ ಬಂದಿರಿ, ಅದಕ್ಕೆ ಬಂದಿರಿ ನೀವು. ನೀವು ಹೊಡೆದಾಡೋದು ಹೊಡೆದಾಡ್ರಿ, ನಾ ಮತ್ತೆ ಹಿರಿಯರಿಗೆ ಒಟ್ಟು ಬೆಲೆ ಕೊಡ್ರಿ ನೀವು. ಇಲ್ಲ, ಇದು ಮಾತುಕತೆ ಅಂದ್ಮೇಲೆ ಒಂದು ಮಾತು ಬರ್ತೈತಿ ಹೋಗತಿ, ಅದೆಲ್ಲ ಬಿಡ್ರಿ. ಹುಡುಗ ಹುಡುಗಿಗೆ ಇಷ್ಟ ಐತನ ಕೇಳ್ರಿ, ಮದ್ವೆ ಮಾಡಿ ಮುಗಿಸ್ಬಿಡಣ.
ಮೊದ್ಲು ಹುಡುಗಿ ಕೇಳಪ್ಪ, ಇಷ್ಟ ಐತಿಲ್ಲ ಮೊದ್ಲು ನಾವು ಹುಡುಗಿ ಕೇಳ್ತೇವೆ.
ನೋಡಪ್ಪ, ಮತ್ತೆ ಹುಡುಗಿ ಒಪ್ಪಿಗೆ ಐತನ ಕೇಳ ಮತ್ತೆ.
ತಾಯಿ ಮಿಲಕ್ಕೆ ಬಾವಲೆ ಕೈ ಬ ಬ ಉದ್ದ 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 ಲೇ ಜಾಣೆ ಹಾಂ.
ನೋಡವ್ವ, ಹುಡುಗ ಹ್ಯಾಂಡ್ಸಮ್ ಇದ್ದಂಗ ಅದನ, ಮತ್ತೆ ಹೆಂಗ್ ಇಷ್ಟ ಆತೇನೋ ನಿನಗೆ?
ನಮ್ಮ ಅಪ್ಪ ಹೆಂಗೆ ಹೇಳ್ತಾರೆ ಹಾಗೆ.
ಮತ್ ನೀ ಹುಡುಗನ್ ಕೇಳಪ್ಪ ಮತ್ತೆ.
ಹೆಂಗಪ್ಪ?
ನಾಚ್ ಮಾಡ್ಲಿ ಹುಡ್ಗ.
ನಮ್ಮ ಅಪ್ಪನ್ ಕೇಳ್ರಿ.
ಏ ನಾನು ಮದುವೆಗ ನಾವು ಮದುವೆಗನ ಅವ್ನು ಹೇಳ್ಬೇಕು ಇಷ್ಟ ಐತೆ ಇಲ್ಲ ಅಂತಂದೇಳಿ.
ಹೆಂಗಪ್ಪ ನಿಮ್ಮ ಅಪ್ಪ ಹಿಂಗ ಅಂತಾನೆ?
ಇಷ್ಟ ಐತಿ.
ಅಲ್ಪ ಸಂಗ್ರಪ್ಪ, ಮತ್ತ ಅವ್ರ ಅಪ್ಪಾರ ತೊದ್ಲ ಬದ್ಲ ಮಾಡ್ತಾರ. ಹುಡುಗಿ ಕೊಟ್ಟಾಗ ಒಂದು ಹಾಡರ ಹೇಳ್ಸ.
ನೋಡಪ್ಪ, ಮತ್ತೆ ಒಂದು ಹಾಡು ಅಂತ ಹೇಳ್ಸ ಅವ್ರಿಗೆ.
ತಾಯಿ ಪದ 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 ಅಂತ ಒಂದು ಹೇಳವ ಹಂಗ.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು?
ಅಲ್ಪ ಶಂಕರಪ್ಪಣ, ಮತ್ ಮಾತುಕತೆ ಮಾತಾಡಿರೋದೈತೆ, ಮತ್ ಮಾತಾಡಪ್ಪ ನೀನ.
ಮತ್ ಮಾತಾಡಿದ ಅದ ಮಾತಾಡಿದ್ವಲ್ಲಪ್ಪ, ಅದನ್ನ ನೋಡು.
ನಾವು ಮತ್ತೆ ಅದನ್ನ ಫಿಕ್ಸ್ ಮಾಡಂತ ಮಾತಾಡೋದು ಐತಲ್ಲ, ಮತ್ತೆ ಏನಾಗಲ್ಲ ಮಾತಾಡೋದು.
ಹುಡುಗ ನೌಕರಿ ಐತ್ ನೋಡ್ರಿ ಬಾ ಅವ್ರ ಏನಾರ.
ಮತ್ತೆ ಅದು ಮದುವೆಗೆ ದೂರ ಐತೆ, ಅವ್ ಮಾತಾಡೋಣ ಅಂತಪ್ಪ ಕೊಡತ್ತಾಗನದ. ಮತ್ತೆ ಈಗ ಮನೆ ಬದಿಸಿ ನಡಿ.
ಹ್ಮ್.
ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ ಉಲ್ಲಾಸದಲ್ಲಿ.